ಅವಾಗಿಂದ ಕಾಯ್ತಿದ್ದಾರೆ ಗಿಲ್ಲಿ ಅವರೇ. ಈ ಕ್ರೇಜ್ ಯಾವತ್ತಿಗೂ ಕಮ್ಮಿ ಆಗಲ್ಲ. ಹೆಂಗ ಅನ್ನಿಸ್ತು ನಮ್ಮ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಎಂಟನೇ ಮಳಿಗೆ? ಹೆಂಗಿತ್ತು ನೀವ್ ಹೇಳ್ಬೇಕು.
ಸತ್ಯವಾಗ್ಲೂ ಸಖತ್ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ. ನಿಜವಾಗ್ಲೂ ಮಾತೇ ಬರ್ತಾ ಇಲ್ಲ ಸತ್ಯವಾಗ್ಲು. ಅಷ್ಟೊಂದು ಮಾತಾಡ್ತಾ ಇದ್ದವನು ಈಗ ಆಚೆಗೆ ಬಂದ್ಮೇಲೆ ನಾನೇ ಸೈಲೆಂಟ್ ಆಗ್ಬಿಟ್ಟವನಿ. ಏನ್ ಮಾತಾ ಎಲ್ಲೇ ಹೋದ್ರು ನಿಮ್ ಪ್ರೀತಿ ಪ್ರೋತ್ಸಾಹ ಇದೆಲ್ಲ ನೋಡ್ಬಿಟ್ಟು ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ಸತ್ಯವಾಗ್ಲು ಸಖತ್ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ. ಆ, ನಿಮ್ ಯಾರು ಹಾ ಬನ್ನಿ ಬನ್ನಿ ಕರೀರಿ. ಎಲ್ಲಿ ಅಣ್ಣ? ಅಣ್ಣ ಅಣ್ಣ ಟ್ಯಾಟ್ರೂ ಹಾಕ ಬಂದಿದ್ರಂತಲ್ಲ, ಯಾರಣ್ಣವರು? ಇಲ್ಲಿ ಹೇಳೋರ ವಂಶದ ಕುಡಿ ಇದು ಮಾತಾಡು,
ಮಾತಾಡಿದ್ದೀನಿ.
ಮೈಕ್ ಹಿಡ್ಕ ಮಾತಾಡು, ಮಾತಾಡೇ.
ಹಾಯ್ ಗೈಸ್, ಹೇಗಿದ್ದೀರಾ?
ಏನ್ ಚೆನ್ನಾಗಿಲ್ಲ ಅಂದ್ರೆ ಎಲ್ಲರೂ ಬ್ಯೂಟಿ ಪಾರ್ಲರ್ ಕರ್ಕೋದ್ಯಾ? ಮಾತಾಡು ಮಾತಾಡು ಮಾತಾಡು, ನಾನು ಮೈಕ್ ಹಿಡ್ಕತೀನಿ.
ಮಾತಾಡಿ, ನೀವು ಮಾತಾಡಿ, ನೀವು ಮಾತಾಡಿ. ಹಾಯ್, ಏನ್ ಮಾಡ್ತೀರಾ? ನೋಡಿ, ಹಾ ಮಾತಾಡ್ತೀನಿ. ಹಾ, thank you, thank you so much guys. Okay, thank you so much. Shri Sai Gold Palace ನಮ್ಗೆ ಇಲ್ಲಿ ಆ, ಪ್ರೀತಿಯಿಂದ ಕಲಿಸ್ ಕಲಿಸಿದ್ದೀರಾ. ಓಕೆ,
ಪ್ರೀತಿಯಿಂದ ಕಲಿಸಿದಿಲ್ಲ, ಪ್ರೀತಿಯಿಂದ ಕರೆದಿದ್ದೀರಾ.
ಹೌದು. ಅಂಡ್ ಮತ್ತೊಂದ್ ಸತಿ ಅಂದ್ರೆ ಆ, ಇವಾಗ ಫಸ್ಟ್ ಟೈಮ್ ಆಕ್ಚುಲಿ ನಾವು ಮೀಟ್ ಮಾಡ್ತಾ ಇದ್ದೀವಿ. ಬೇಡ.
ಬಿಗ್ ಬಾಸ್ ಅಲ್ಲಿ ನೂರ ಹದಿಮೂರು ದಿನ ಇತ್ತು, ಫಸ್ಟ್ ಟೈಮ್ ಸಿಕ್ಕಿದವ.
ಆ, ಅಲ್ಲಿಂದ ಬಿಗ್ ಬಾಸ್ ಮನೆಯಿಂದ ಇವಾಗ ನಾವು ಫಸ್ಟ್ ಟೈಮ್ ಮೀಟ್ ಮಾಡುದು.
ಬಂದೇನು ಐದು ವರ್ಷ ಆಗಿದೆ, ಅದು ಮೊನ್ನೆ ತಾನೇ ಬಂದಿದೆ.
ಅವರಿಗೆ ಆಕ್ಚುಲಿ ಅದೇ ತುಂಬಾ ಜಾಸ್ತಿ ದಿನ ಆಗ್ಲಿಲ್ಲ. ನನ್ಗೆ ಅದೇ ಆ, ಇದೆ ಎಲ್ಲ ಬಿಟ್ಟು ಒಂದು ದಿವಸ ಕೂಡ ಒಂದು ವರ್ಷ ಹಾಗೆ ಫೀಲ್ ಆಯ್ತು. ಓಕೆ,
ಹಾ, ಆಮೇಲೆ ಮಾತಾಡು.
ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಎಲ್ಲರಿಗೆ ಒಳ್ಳೇದಾಗ್ಲಿ. ಓಕೆ, ಹೀಗೇನೆ ನಮ್ಗೆ ಆ, ಕರಿತಾ ಇರಿ. ಓಕೆ,
ಇವಳು ಮಾತಾಡಿದ್ಲ ಇವತ್ತು, ಕೊಡು ಮೈಕ್ ಅಂತಾಗೆ ಮಾತಾಡ್ ಮುಗ್ಸು.
ಅಷ್ಟೇ.
ಅಷ್ಟೇ ಅಷ್ಟೇನಕ್ಕೆ ಇಷ್ಟು ಮೈಕ್ ಹಿಡ್ಕೊಂಡು ಇಷ್ಟೊತ್ತು ಮಾಡ್ದ? ಸತ್ಯವಾಗ್ಲೂ ಸಖತ್ ಖುಷಿ ಆಯ್ತು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಬಂದು. ಸರ್ thank you sir, ಕರ್ಸಿದ್ಕೆ, ಒಳ್ಳೇದಾಗ್ಲಿ ಸರ್. ತಗೊಳ್ಳಿ ಮಾತಾಡೋಣ. ತಗೊಳ್ಳಿ.
ಹಲೋ, ಚೆನ್ನಾಗಿದ್ದೀರಾ?
ಹಾ ಹಲೋ.
ಇವತ್ತು ನಮ್ಮ ತಮ್ಮ ಗಿಲ್ಲಿ, ನಮ್ಮ ತಂಗಿ ರಕ್ಷಿತಾ ಜೊತೆ ಬಂದಿದ್ದೀವಿ. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅವರು ನಮ್ಗೆ ಇಲ್ಲಿ ಕರೆಸಿ ತುಂಬಾ ಖುಷಿ ಆಯ್ತು ಇವತ್ತು. ಅಂಡ್ ನಿಮ್ಮನ್ನ ನೋಡಿ ಇನ್ನೂ ಖುಷಿ ಆಯ್ತು. ಈ ಪ್ರೀತಿನ ಹಿಂಗೆ ಕೊಡ್ತಾ ಇರಿ, ಎಲ್ಲ ಸಪೋರ್ಟ್ ಮಾಡಿ. Thank you, thank you so much, thank you.
Sai gold ಪ್ಯಾಲೇಸ್ನ ದಕ್ಷಿಣ ಬೆಂಗಳೂರು ಈ ಒಂದು ಶಾಖೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಅಚ್ಚುಮೆಚ್ಚಿನ ಬಿಗ್ ಬಾಸ್ ನ ವಿನ್ನರ್ ಆಗಿರತಕ್ಕಂತ ಗಿಲ್ಲಿ ಅವರು ಹಾಗೂ ರನ್ನರ್ ಆಗಿರತಕ್ಕಂತ ರಕ್ಷಿತಾರವರು ಹಾಗೂ ರಘು ಅವರು, ಕಾವ್ಯ ಅವರು ಎಲ್ಲರೂ ಕೂಡ ಇವತ್ತು ಬಂದಿದ್ದಾರೆ. ನಮ್ಮ ಸಾಯಿ ಗೋಲ್ಡ್ ಪ್ಯಾಲೇಸ್ ಉದ್ಘಾಟನೆಗೆ ಶುಭ ಕೋರ್ಲಿಕ್ಕೋಸ್ಕರ ಇವರೆಲ್ಲ ಕೂಡ ಬಂದಿದ್ದಾರೆ. ಬಹಳ ಖುಷಿಯಿಂದ ನಾವು ಅವರನ್ನ ಬರಮಾಡ್ಕೊಂಡಿದೀವಿ. ತಮ್ಮನ್ನೆಲ್ಲ ಕೂಡ ನೋಡಬೇಕು ಅಂತ ಹೇಳಿ ಕಾತರದಿಂದ ತಾವು ಬಹಳ ಕಡೆಯಿಂದ ಬಂದಿದ್ದೀರಾ. ನಿಮ್ಗೂ ಕೂಡ ಎಲ್ಲಾ ರೀತಿಯಲ್ಲಿ ಒಳ್ಳೇದಾಗ್ಲಿ. All the best for Gilli, Rakshita, Raghu, Kavya, ಎಲ್ರಿಗೂ ಒಳ್ಳೇದಾಗ್ಲಿ. Thank you, thank you very much.
Thank you, thank you, congratulations once again. Gilli ಅವರೇ, ನಿಮ್ದು ಒಂದು ಲಾಸ್ಟ್ ಡೈಲಾಗ್ ಫಿನಿಶ್ ಮಾಡ್ಬಿಡೋಣ.
ಡಮ ಡುಮಿಲ್ ಡಕ್ಕ.
ನಿಮ್ ಪ್ರೀತಿ ಪ್ರೋತ್ಸಾಹ ಕೊನೆವರೆಗೂ ಹಿಂಗೆ ಉಳಿಸ್ಕೊತೀನಿ ಪಕ್ಕ.
Thank you so much. ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಬಂದು ಇಷ್ಟು ಬ್ಯುಸಿ ಇದ್ರು ನೀವೆಲ್ಲರೂ ಬಂದು ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ನಡೆದಿದೆ ಅಂದ್ರೆ ನೀವು ಮೂರು ಜನ ತುಂಬಾ ತುಂಬಾ ಕಾರಣರಾಗಿರ್ತಾರೆ. ಅಂಡ್ ಮತ್ತೊಮ್ಮೆ ಶರಣ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಎಲ್ಲರನ್ನೂ ಕರೆಸಿದ್ದಕ್ಕೆ, ಎಲ್ಲರನ್ನೂ ಮೀಟ್ ಮಾಡಿಸಿದ್ದಕ್ಕೆ, ಗಂಟೆಗಳಿಂದ ಕಾಯ್ತಾ ಇದ್ದಾರೆ ಅವ್ರನ್ನ ಮೀಟ್ ಮಾಡೋದಕ್ಕೆ. ಮತ್ತೊಮ್ಮೆ ಗಿಲ್ಲಿ ಅವ್ರನ್ನ thank you so much ಅಂತ ಹೇಳ್ತಾ ಅವ್ರನ್ನ ಬೀಳ್ಕೊಡೆ ಕೊಡೋಣ. Thank you so much, thank you so much sir. ಹೋಗುವ ಸಮಯ ಆಗಿದೆ.
ಎಂತ ಗೊತ್ತುಂಟಾ ಗೈಸ್? ಗಿಲ್ಲಿ ಗಿಲ್ಲಿ ಗಿಲ್ಲಿ. Thank you.
ಎಲ್ರಿಗೂ ತುಂಬಾ ಧನ್ಯವಾದಗಳು. ನಾನು ತಿರ್ಗಾ ಬರ್ತೀನಿ, ಸಮಯ ಸಿಕ್ತಾಗೆಲ್ಲ ಬರ್ತಾ ಇರ್ತೀನಿ ನಿಮ್ಮನ್ನ ನೋಡೋಕೆ.
Thank you
ಆ, ಧನ್ಯವಾದಗಳು.
ಗಿಲ್ಲಿ ಅವರಿಗೆ, ರಕ್ಷಿತ್ ಅವರಿಗೆ, ರಘು ಅವರಿಗೆ ಧನ್ಯವಾದಗಳು ಮತ್ತೊಮ್ಮೆ. ಸೊ ನಮ್ಮ ಪ್ರೀತಿಯನ್ನು ಅವ್ರಿಗೆ ಕೊಡೋಣ. ಜೋರಾಗಿ ಒಂದ್ಸರಿ ಸೌಂಡ್ ಬರ್ಬೋದಾ? ಜೋರಾಗಿ ಕಿರ್ಚ್ಬೇಕು, ಇನ್ನೂ ಸಾಲ್ತಾ ಇಲ್ಲ. ಏ ಇವಾಗ ಒಟ್ಟಿಗೆ ಇಷ್ಟು ಜನನು ಸೇರಿ ವಿಸಿಲ್ ಹೊಡೆದ್ರೆ ಹೆಂಗಿರುತ್ತೆ ಗೊತ್ತಾ? ಬರ್ತಾರೆ, ಅವ್ರು ಹೋಗೋವರೆಗೂ ವಿಸಿಲ್ ಬರ್ತಾ ಇರ್ಬೇಕು.